B N Khoth International Public ಸ್ಕೂಲ್ನಲ್ಲಿ ಬೇಸಿಗೆ ಶಿಬಿರ. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ನಡೆಯುವ ವಿಶೇಷ ತರಗತಿಗಳು. ಸ್ಪೋರ್ಟ್ಸ್, ಡ್ಯಾನ್ಸ್, ಮ್ಯೂಸಿಕ್, ಆರ್ಟ್ ಮತ್ತು ಕ್ರಾಫ್ಟ್ ಕಲಿಕೆಗೆ ಅವಕಾಶ. ಯೋಗಾಭ್ಯಾಸ, ದೈಹಿಕ ಶಿಕ್ಷಣ, ಸ್ವಿಮ್ಮಿಂಗ್ ಕಲಿಯುವ ತರಬೇತಿ. ಮೂರರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಪ್ರತ್ಯೇಕ ಹಾಸ್ಟೆಲ್ ಸೌಲಭ್ಯ. ಕಡಿಮೆ ಶುಲ್ಕದಲ್ಲಿ ನಿಮ್ಮ ಮಕ್ಕಳಿಗೆ ಸರ್ವಾಂಗೀಣ ಬೆಳವಣಿಗೆಯ ಶಿಕ್ಷಣ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಇಂದೇ ಭೇಟಿ ನೀಡಿ ಅಡ್ಮಿಷನ್ ಮಾಡಿ. ಸ್ಥಳ: B N Khoth International Public School, Anagavadi, Bilagi taluk, Bagalkot ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಸೊನ್ನೆ ಎರಡು ಎರಡು ಮೂರು ಆರು ಸೊನ್ನೆ ಒಂಬತ್ತು ಒಂಬತ್ತು ಸೊನ್ನೆ ಅಥವಾ ಏಳು ಒಂಬತ್ತು ಒಂಬತ್ತು ಆರು ಐದು ನಾಲ್ಕು ಸೊನ್ನೆ ಸೊನ್ನೆ ಏಳು ಸೊನ್ನೆ.